ತಮ್ಮ ಭಾಷಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಯೋಜನೆಗಳು ಒಂದು ಜಾತಿ ಮತ್ತು ಒಂದು ಪ್ರದೇಶಕ್ಕೆ, ಒಂದು ಧರ್ಮಕ್ಕೆ ಅನ್ವಯವಾಗದೆ ನಾಡಿನಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಅರ್ಹ ಜನರಿಗೆ ಯಾವುದೇ ಮಧ್ಯವರ್ತಿಗಳ ಹಸ್ತಕ್ಷೇಪವಿಲ್ಲದೆ, ಇದನ್ನ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. It is DBT, direct benefit transfer, no mediator here. ನಮ್ಮ ಸರ್ಕಾರದಲ್ಲಿ ನೀವಿಟ್ಟಿದ್ದಂತ ಮಧ್ಯವರ್ತಿಗಳಿಗೆ ತಿಲಾಂಜಲಿ ಹೇಳಿ ಸ್ವಂತ ನೇರವಾಗಿ ಜನರಿಗೆ ತಲುಪ್ತಕ್ಕಂತ, ಅವರ ಅಕೌಂಟ್ಗಳಿಗೆ ತಲುಪ್ತಕ್ಕಂತ ಯೋಜನೆಗಳನ್ನ
Narendraswamy
ಡಿಬಿಟಿ ಯೋಜನೆ ಯಾರು ತಂದಿದ್ದು?
ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸರ್ಕಾರ.
Narendraswamy ಅವರು ಒಂದೇ ನಿಮಿಷ, ಒಂದೇ ನಿಮಿಷ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಇದ್ರ ಬಗ್ಗೆನೂ ಬೆಳಕು ಚೆಲ್ರಿ. ದಲಿತ ಮಹಿಳೆಗೆ ಬೆಳಗಾಂದಲ್ಲಿ ಏನಾಯ್ತು ಅಂತೇಳಿ ವ್ಯವಸ್ಥೆ ಗೋಂತಿ ಮಾಡಿದ್ರು.
ಆಯ್ತು, ಬೆಲ್ಲದ ಮಾತಾಡಿ. ಬೆಲ್ಲದವ್ರು ನಿಮ್ಗೆ ಮಾತಾಡ್ಲಿಕ್ಕೆ ಚಾನ್ಸ್ ಇದ್ದಾಗ ಮಾತಾಡಿ.
ಮಂಡ್ಯದಲ್ಲಿ ಏನಾಯ್ತು?
ಬೆಲ್ಲದವ್ರೆ, ನೀವು ಮಾತಾಡ್ಲಿ ಅವರಿಗೆ ಅದಕ್ಕೆ ಆಯ್ತು, ಚೆಲ್ತಾರೆ, ನಿಮ್ಮ ಹತ್ರ ಅವಕಾಶ ಇದೆ.
ಅಲ್ಲ ಅದ್ರ ಬಗ್ಗೆನೂ ಸ್ವಲ್ಪ ಬೆಳಕು ಚೆಲ್ಲಿಲ್ಲ ಅಂತ. DBT ತಂದವ್ರು ಯಾರು, ಅದ್ರ ಬಗ್ಗೆ ಹೇಳ್ರಿ. ನಮ್ CC Patil ನೆನಪಾಡತ್ತಾರ ನಿಮ್ಗೆ.
ಆಯ್ತು, ಹೇಳ್ತಾರೆ, ಕೂತ್ಕೊಳ್ಳಿ. ಎಸ್
ಬೆಲ್ಲದವರೇ,
ಕಂಟಿನ್ಯೂ ಮಾಡಿ,
ಅಂತ ಡಿಬಿಟಿ ತಂದವರು ಯಾರು?
ಬೆಲ್ಲದವರೇ, ಅಲ್ಲ ಅಲ್ಲ,
ನರೇಂದ್ರ ಮೋದಿ ಸರ್ಕಾರ.
ನೀವು ಕಂಟಿನ್ಯೂ ಮಾಡಿ.
ಬೆಲ್ಲದವ್ರೆ, ಬೆಲ್ಲದವ್ರೆ, ಅಲ್ಲ ಬೆಲ್ಲದವ್ರೆ ಒಂಚೂರು.
Narendraswamy ಅವರೇ,
ತಂತ್ರಜ್ಞಾನ ತಂದಿದ್ಯಾರು? ರಾಜೀವ್ ಗಾಂಧಿ ಅವರು.
ಇಲ್ಲಿ
ತಂತ್ರಜ್ಞಾನನೇ ಇರ್ಲಿಲ್ಲ ಅಂದ್ರೆ ಆಮೇಲೆ ಅದಕ್ಕೆ
ನೀವು
ಜನ ತುಂಬ ತಂತ್ರಜ್ಞಾನ ಬಂದಿದ್ದು.
ತಕ್ಕಂತೆ ಶಿಕ್ಷಣ ಕೊಟ್ಟಿದ್ಯಾರು?
Narendraswamy ಕಂಟಿನ್ಯೂ ಮಾಡಿ.
ಖರ್ಗೆ ಅವ್ರ ಒಂದ್ ನಿಮಿಷ, ಖರ್ಗೆ ಅವ್ರ ಒಂದ್ ನಿಮಿಷ, ತಾವು
ನೀವು ಎಲ್ಲೇ ಹೋದ್ರು ಸರ್ ಮೂಲ ನಮ್ಮದೇ
ಆಯ್ತು
ಸಚಿವರಾಗಿರಿ.
ಇರ್ತಾವ.
ಪಟೇಲ್ ಅವರೇ, ಯಾಕೆ ಪರಸ್ಪರ ಚರ್ಚೆ?
ತಂತ್ರಜ್ಞಾನ ತಂದಿದ್ರು, ತಂತ್ರಜ್ಞಾನದ ಉಪಯೋಗ ಜನತೆಗೆ ಮುಟ್ಟಿಸಿದವರು ನರೇಂದ್ರ ಮೋದಿ ಅವರು.
ಇಲ್ಲ, ಅದೇ DBT ಆಗಿದ್ದು ತಂತ್ರಜ್ಞಾನದಿಂದ. ತಂತ್ರಜ್ಞಾನ ತಂದಿದ್ದು ರಾಜೀವ್ ಗಾಂಧಿ. ರಾಜೀವ್ ಗಾಂಧಿ ಆ ವೈಜ್ಞಾನಿಕ ಮನೋಭಾವನೆ ಬೆಳೆಸಿದ್ದು ನೆಹರು ಅವರು. ಕರೆಕ್ಟ್ ಆಗಿ ಆಗ್ಲಿ ಎಲ್ಲಾನು.
ಮಾಜಿ PWD minister ಹೆಸರೇನು?
ಯಾರು ವಿರೋಧ ಮಾಡಿದ್ರು?
PWD minister X.
Aadhaar ಸರಿ ಇಲ್ಲ ಅಂತ ವಿರೋಧ ಮಾಡಿದ್ದವರು.
ಆಯ್ತು, ಈಗ ಅದು
ಅದಕ್ಕೆ ಆಧಾರ್ ಇಲ್ಲದೆ DBTನೇ ಮಾಡಕ್ ಆಗ್ತಾ ಇರ್ಲಿಲ್ಲ. ಇಷ್ಟು ಸುಲಭವಾಗಿ ಆಧಾರ್ ತಗೊಂಬಂದಾಗ ವಿರೋಧ ಮಾಡಿದವರು ಯಾರು? ಹಿಂದಿನ ಗುಜರಾತಿನ ಮುಖ್ಯಮಂತ್ರಿಗಳು.
ನಿಮ್ಮ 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 ಕೇಂದ್ರ ಮಂತ್ರಿಯಾದ ಚಿದಂಬರಂ ಅವರು ಆಧಾರಕ್ಕೆ ವಿರೋಧ ಮಾಡಿದವರು ಚಿದಂಬರಂ.
ಆಧಾರ್ ಬೇಡ ಅಂತ ಹೇಳಿರ್ತಾರೆ. DBT ನಮ್ ಕಾಲದಲ್ಲೇ ಶುರು ಆಯ್ತು. ಎಲ್ಲ LPGಗೆ DBT ಶುರು ಮಾಡಿದ್ದೆ ನಾವು. GST ತಗೊಂಬಂದವ್ರೆ ನಾವು, ಅದಕ್ಕೆ ವಿರೋಧ ಮಾಡಿದವರು ಯಾರು? ಅಂದಿನ ಗುಜರಾತ್ ಮುಖ್ಯಮಂತ್ರಿ. ಈ ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ ಅವಾಗ ಯಾರು ರಾಜ್ಯಕ್ಕೆ ಅನ್ಯಾಯ ಆಗ್ತದೆ ಅಂತ ಯಾರು ಹೇಳಿದ್ರು? ಅಂದಿನ ಗುಜರಾತ್ ಮುಖ್ಯಮಂತ್ರಿ. ಇವಾಗ ಪ್ರಧಾನ ಮಂತ್ರಿ ಆದಾಗ ಮಾತಾಡೋದೇ ಬೇರೆ, ಗುಜರಾತ್ ಮುಖ್ಯಮಂತ್ರಿ ಆಗಿ ಮಾತಾಡೋದೇ ಬೇರೆ ಆಗಿದೆ.
ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂದವ್ರು ಯಾರು? ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂದವ್ರು ಯಾರು? ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂದವ್ರು ಯಾರು?
ಆಯ್ತು,
ಅದಕ್ಕೆ ಅವ್ರು ಪ್ರಧಾನಮಂತ್ರಿಗಳಾದ್ಮೇಲೆ ಟ್ಯಾಕ್ಸ್
ನಿಮ್ಮ ರಾಹುಲ್ ಗಾಂಧಿ.
ಹೌದೌದು,
ಬಜೆಟ್
ರೆವಲ್ಯೂಷನ್ ಮಾಡಿ
ರಾಹುಲ್ ಗಾಂಧಿ.
ಅನುಷ್ಠಾನ ಸರಿಯಾಗಿ ಮಾಡಿಲ್ಲ,
ಈ ಅನುಷ್ಠಾನ ಸರಿಯಾಗಿ ಮಾಡಿಲ್ಲ ನೀವು ಅಂತ
ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂದವ್ರು ನಿಮ್ಮ ರಾಹುಲ್
ಅನುಷ್ಠಾನ
ಹೇಳ್ತೀವಿ.
ಗಾಂಧಿ, ಖರ್ಗೆ ಅವರೇ.
ಸರಿಯಾಗಿಲ್ಲ ಅಂತಾನೆ ನಮ್ ವಾದ ಇರೋದು.
ಆಯ್ತು ಬೆಲ್ಲದವ್ರೆ,
ನೀವು ಎಲ್ಲದಕ್ಕೂ ಚರ್ಚೆಗೆ ರೆಡಿ ಇದೀವಿ ಸರ್.
ಮೊದಲಿನ ಅನುಷ್ಠಾನ ಸರಿಯಾಗಿ ಆಗ್ತಿದ್ದಿಲ್ಲ ಅನ್ನೋದಕ್ಕೆ ನಮ್ಮ ಪ್ರಧಾನಮಂತ್ರಿಗಳಾಗಿ ಮುಖ್ಯಮಂತ್ರಿಗಳಾಗಿ ಅದಕ್ಕೆ ವಿರೋಧ ಮಾಡಿದ್ರು.
ದಿನೇಶ್ ಅವ್ರು ಹೇಳ್ತಾ ಇರೋದು ಮುಖ್ಯಮಂತ್ರಿ ನರೇಂದ್ರ ಮೋದಿ ಅವರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ವ್ಯತ್ಯಾಸ ಬಹಳ ಇದೆ, ಅದು ಅರ್ಥಕೊಳ್ಳಿ ಅಂತ ಹೇಳ್ತಾ ಇರೋದು ಅಷ್ಟೇ.
ನರೇಂದ್ರ ಸ್ವಾಮಿ ಅವರೇ, ಪ್ರಿಯಾಂಕ್,
ಸನ್ಮಾನ್ಯ ಅಧ್ಯಕ್ಷ, ಬೆಲ್ಲದವ್ರ ತಂದೆಯವರು ನನಗೆ ಪಾಠ ಹೇಳ್ಕೊಟ್ಟಿದ್ದಾರೆ.
ಆಯ್ತು, ಕಂಟಿನ್ಯೂ ಮಾಡಿ ಈಗ.
CC ಪಾಟೀಲ್ರು ನನ್ನ ಜೊತೆಲೇ ಇದ್ದವರು. ಅವ್ರಿಗೆ ಏನು ಎತ್ತ ಏನ್ ಮಾತಾಡ್ತಿದ್ರಿ ಅನ್ನೋದು ಚೆನ್ನಾಗಿ ಬೇರೆಯವ್ರಿಗಿಂತ ಅವ್ರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆದ್ರೆ ಸಹಜವಾಗಿ ವಿರೋಧ ಪಕ್ಷದಲ್ಲಿದ್ದಾಗ ಒಂದು ಕುಟುಕ್ಬೇಕೆಲ್ಲ ಕುಟುಕ್ತಿದ್ದಾರೆ. ಸಂತೋಷ, ಸ್ವಾಗತಿಸ್ತೀನಿ.
ನಮ್ಮ ಸರ್ಕಾರ ಇವತ್ತು ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡ್ತಾ ಇರ್ತಕ್ಕಂಥ ಒಂದು ಸಾರ್ವತ್ರಿಕ ದಾಖಲೆ ಅಂತ ಇಡೀ ದೇಶ ವಿದೇಶಗಳಲ್ಲಿ ಮಾತಾಡ್ತಿದ್ದಾರೆ. ಆದ್ರೆ ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅಂತ ನಮ್ಮ ರಾಜ್ಯದಲ್ಲಿ ನಮ್ಮ ವಿರೋಧಿ ಪಕ್ಷದ ಸ್ನೇಹಿತರುಗಳಿಗೆ ಟೀಕೆ ಮಾಡ್ದೇನೆ ಅವ್ರಿಗೆ ದಾರಿ ಇಲ್ಲ ಅನ್ನೋಂಥ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಅದಕ್ಕೆ ಮೊದಲೇ ನಮ್ಮ ಯೋಜನೆ ಶಕ್ತಿ ಯೋಜನೆ. ನಮ್ಮ ಎಲ್ಲ ಸದಸ್ಯರು ನಾನು ಆಹ್ವಾನಿಸ್ತೀನಿ, ಬನ್ನಿ KSRTC bus ಹತ್ತನ, ಆ ಮಹಿಳೆಯರ ಹತ್ರ ನೀವು ನಾವು ಮಾತಾಡೋಣ, ಈ ಯೋಜನೆ ಸರಿಯಾ ತಪ್ಪು ಅಂತ ಅಲ್ಲಿ ನಿಮಗೆ ಉತ್ತರ ಸಿಕ್ಕುತ್ತೆ.
ಇಲ್ಲ, ಕರೆಕ್ಟ್ ಅಲ್ಲ.
ನೀವು ಯಾರು KSRTC ಬಸ್ಸೇ ಹತ್ತಲ್ಲ, ಶಕ್ತಿ ಯೋಜನೆ ಬಗ್ಗೆ ನಿಮ್ಗೆ ಅರಿವು ಬರೋದಕ್ಕಾದ್ರೂ ಹೇಗೆ ಸಾಧ್ಯ? ಇವತ್ತು ನಾನು ರಾಜ್ಯಪಾಲರ ಭಾಷಣದಲ್ಲಿ ಶಕ್ತಿ ಯೋಜನೆ ಬಗ್ಗೆ ಹೇಳ್ಬೇಕಾದ್ರೆ ಸುಮಾರು 3.5 ಕೋಟಿ ಮಹಿಳೆಯರು, ಇಲ್ಲಿ ಯಾವ ಜಾತಿನೂ ಇಲ್ಲ, ಧರ್ಮನೂ ಇಲ್ಲ, ಮತ್ತೊಂದು ಇಲ್ಲ, ಸುಮಾರು 100 ಕೋಟಿ, ಯಾವ ಪಾರ್ಟಿನೂ ಇಲ್ಲ, ಹೌದು, ವಯಸ್ಸು ಇಲ್ಲ, 150 ಕೋಟಿಗೂ ಹೆಚ್ಚು ಟ್ರಿಪ್ಗಳಲ್ಲಿ ನಮ್ಮ ತಾಯಂದಿರು ಇವತ್ತು ಪ್ರಯಾಣ ಮಾಡ್ತಿದಾರಲ್ಲ, ಇದನ್ನ ಸುಳ್ಳು ಅಂತ ಹೇಳ್ತೀರಾ ನೀವು? ಯಾವ ರೀತಿ ಇದು ಸುಳ್ಳು? ದಾಖಲೆನಲ್ಲಿ ಇರ್ತಕ್ಕಂಥದ್ದು ಇದು. ಇನ್ನು ಮುಂದುವರೆದ ಭಾಗದಲ್ಲಿ ಅನ್ನಭಾಗ್ಯ, ನಮ್ಮ ಬೆಲ್ಲದವ್ರಿಗೂ CC Patil ಅಣ್ಣನ್ಗೂ ಸುರೇಶ್ ಗೌಡ ನಮ್ಮ ಸ್ನೇಹಿತರಿಗೂ ಕೇಳ್ತೀನಿ,
Narendraswamy ಅವರು ಒಂದ್ ನಿಮಿಷ, ಈ ಒಂದೇ ನಿಮಿಷ. ಈ ಶಕ್ತಿ ಯೋಜನೆ ಬಗ್ಗೆ ತಾವ್ ಹೇಳ್ತಾ ಇದ್ರಲ್ಲ, ನಮ್ಮ ಅರವಿಂದ್ ಬೆಲ್ಲದವರು ಓಪನ್ ಮೀಟಿಂಗ್ ಒಳಗ ಒಂದ್ ಸಭೆಯಲ್ಲಿ ಅದನ್ನ ಸ್ವಾಗತ ಮಾಡಿ ಬಹಳ ಅದ್ಭುತವಾದಂತ ಕಾರ್ಯಕ್ರಮ ನೀವು ಸರ್ಕಾರ ಕೊಟ್ರಿ, ಅದಕ್ಕೆ ಅಭಿನಂದಿಸ್ತೀನಿ.
ಅಭಯ್. ಅಭಯ್ ಅವರೇ, ಈ ಚರ್ಚೆ ಬೇಡ. ಅವರು ಒಂದ ನಿರ್ಣಯದಲ್ಲಿ ಮಾತಾಡ್ತಾರೆ, ಅವ್ರು ಮಾತಾಡ್ಲಿ.
ಬಹುಶಃ ಅಲ್ಲೆಲ್ಲೋ ಕಾರ್ಮಿಕರ ಫ್ಯಾಕ್ಟರಿ ಅವರು ಹೆಣ್ಮಕ್ಳು ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಏನಾದ್ರು ಮಾಡಿ ನಮ್ಗೆ ಫ್ರೀ ಪಾಸ್ ಮಾಡ್ರಿ ಅಂತ ಕೇಳ್ಕೊಳ್ತಾ ಇದ್ರು. ಇವತ್ತು ಬಹಳ ಖುಷಿ ಆಗ್ಯಾರ ಅಂತೇಳಿ ನೀವ ಒಂದ್ ಸಭೆಯಲ್ಲಿ ನೀವ ವ್ಯಕ್ತಪಡಿಸಿದ್ರಿ, ನಮ್ ಧಾರವಾಡ ಸಭೆಯಲ್ಲಿ.
ಆಯ್ತು, ಅವ್ರು ಮಾತಾಡೋದು ಹೇಳಿ ನೀವು. ಅಭಯ್ ಅವ್ರು ಮಾತಾಡೋದು ಹೇಳಿ.
ಬಸ್ಗಳ ಸಂಖ್ಯೆ ಹೆಚ್ಚು ಮಾಡ್ರಿ, ಬಸ್ಗಳ ಸಂಖ್ಯೆ ಹೆಚ್ಚು ಮಾಡ್ರಿ.
ಹೇಳ್ತೇನೆ,
ಶಾಲಾ ಮಕ್ಕಳ ಕೆಳಗೆ ಬಿದ್ದು ಸಾಯತ್ತಾವ, ಕ್ಲಾಸ್ ತಪ್ಪಲಾತಾವ, ಪರೀಕ್ಷೆ ತಪ್ಪಲಾತಾವ.
ಅಲ್ಲಿಗೆ ಬರ್ತೀನಿ.
ಇವಾಗ ಪಾಯಿಂಟ್ ಬಂದ್ರು,
ಬಸ್ಗಳ ಸಂಖ್ಯೆ ಹೆಚ್ಚು
ಆಯ್ತಾಯ್ತು,
ಈಗ ಬಂದ್ರು ಪಾಯಿಂಟ್ಗೆ ಎಷ್ಟು ಬಸ್ ಆಗಿದೆ ಅಂತ ಹೇಳ್ತೀವಿ.
ಮಾಡ್ರಿ, ಬಸ್ ಕಡಿಮೆ ಮಾಡಿ ನೀವು ಶಕ್ತಿ ಏನ್ ಸಕ್ಸಸ್ ಆಗತ್ತಿ?
ಸ್ವಲ್ಪ ನಿಮ್ಗೆ ದಾಖಲೆ ಸಮೇತ ಉತ್ತರ ಕೊಡ್ತೀನಿ.
ಬಸ್ಗಳ ಹೆಚ್ಚು ಮಾಡ್ರಿ.
ಎಷ್ಟು ಬಸ್ ಬಂದಿದೆ, ಎಷ್ಟು ಕಂಡಕ್ಟರ್ಗಳು ಚಾಲಕರನ್ನ ಇವತ್ತು ನಾವು ನೇಮಕಾತಿ ಮಾಡಿದ್ವಿ, ನೀವು ಮಾಡಿಲ್ದೇ ಇರೋದು ಏನು ಅದನ್ನು ಹೇಳ್ತೀನಿ, ಮುಂದೆ ಬರ್ತೀನಿ, ಒಂದೊಂದಾಗಿ ಬರ್ತೀನಿ.
Narendraswamy ಅವರೇ,
ಸನ್ಮಾನ್ಯ ಅಧ್ಯಕ್ಷ,
Narendraswamy ಅವರೇ, ಒಂದು ಪ್ರಕಟಣೆ, ಒಂದ್ ಸೆಕೆಂಡ್, ಒಂದು ಪ್ರಕಟಣೆ. ಈಗ ಎಲ್ಲ ಸದಸ್ಯರಿಗೆ ನಾವು ಬಹುಶಃ ವಿಧಾನಸಭೆಯನ್ನು ಬಹುಶಃ ಸಮಾಜ ಎಲ್ಲ ವರ್ಗದವರು ಕೂಡ ಅದಲ್ಲಿ ಭಾಗವಹಿಸುವ ಅವಕಾಶ ಆಗ್ಬೇಕು ಮತ್ತು ನೋಡುವಂತ ಅವಕಾಶ ಸಿಗ್ಬೇಕು. ಎಲ್ಲರಿಗೂ ನಮ್ದೇ ಒಂದು ವಿಧಾನಸಭೆ ಅಂತ ಭಾವನೆ ಬರುವ ಉದ್ದೇಶದಿಂದ ಈ ಸಲ ಪ್ರತಿಯೊಂದು ದಿವಸ ನಮ್ಮ ಸಮಾಜ ಒಂದೊಂದು ವರ್ಗ, ಅದೊಂದು ದಿವಸ ರೈತರು, ಇನ್ನೊಂದು ದಿವಸ ಕೂಲಿ ಕಾರ್ಮಿಕರು, ಇನ್ನೊಂದು ದಿವಸ ಮಹಿಳೆಯರು, ಇನ್ನೊಂದು ದಿವಸ ಅಂಗವಿಕಲರು, ಇನ್ನೊಂದು ದಿವಸ ಸ್ಪೋರ್ಟ್ಸ್ನವರು, ವಿದ್ಯಾರ್ಥಿಗಳು, ಒಬ್ಬೊಬ್ಬರು ಕರೆಸೋಕೆ ವಿಶೇಷವಾದ ಸ್ಥಾನ ಕೊಡ್ತಾ ಇದ್ದೇವೆ. ಇವತ್ತು ದಿನಾಂಕ 13/2/2024 ನಡೆಯುತ್ತಿರುವ ಅಧಿವೇಶನಕ್ಕೆ ಆಗಮಿಸಿ ಸಭಾಧ್ಯಕ್ಷ ಗ್ಯಾಲರಿಯಿಂದ ಸದನವನ್ನು ವೀಕ್ಷಿಸುತ್ತಿರುವ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಜಿಲ್ಲೆಯ ರೈತರು, ರೈತ ಸಂಘಟನಾ ಮುಖಂಡರುಗಳಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸಿ ಅವರ ರೈತರ ಸಮಸ್ಯೆ ಬಗೆಹರಿಸಿ ಬಯಸ್ತೇನೆ. ಕಂಟಿನ್ಯೂ.
ಮಾನ್ಯ ಅಧ್ಯಕ್ಷರೇ, ಇದೇನೋ ಒಂದು ನೀವು ಹೊಸತನ ತೊಗೊಂಬರಕ್ ಪ್ಲಾನ್ ಮಾಡ್ತಾ ಇದ್ದೀರಾ, ಇದು ನಾವೆಲ್ಲ ಸ್ವಾಗತ ಮಾಡ್ತೀವಿ. ಇದು ಒಳ್ಳೆಯ ವಿಚಾರ. ಬೇರೆ ಬೇರೆ ಸಮಾಜದಿಂದ, ಬೇರೆ ಬೇರೆ ವಿಭಾಗದಿಂದ ಜನರಿಗೆ ಇಲ್ಲೇನ್ ನಡೀತಾ ಇದೆ, ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಏನಾಗ್ತಾ ಇದೆ ಅಂತ ಹೇಳಿ ನೀವು ಗಮನ ತರಿಸ್ತಾ ಇರೋದು ಒಳ್ಳೇದು.
ಓಕೆ. Narendraswamy ಅವರು.
ಸನ್ಮಾನ್ಯ ಅಧ್ಯಕ್ಷ, ಶಕ್ತಿ ಯೋಜನೆ ಬಗ್ಗೆ ಯಾರೂ ಟೀಕೆ ಮಾಡಕ್ ಅವಕಾಶ ಇಲ್ಲ. ಇವತ್ತು ನಮ್ಮಲ್ಲಿ
ಆಲ್ಟರ್ನೇಟ್ ಬಸ್ಗಳ ಬಗ್ಗೆ ದಯವಿಟ್ಟು ಮಾನ್ಯ ಶಕ್ತಿ ಯೋಜನೆ ಬಗ್ಗೆ ಆಲ್ಟರ್ನೇಟ್ ವಿದ್ಯಾರ್ಥಿ ಏನ್ ತೊಂದರೆ ಆಗ್ತದೆ ರಾಜ್ಯದಲ್ಲಿ, ಜಾಸ್ತಿ ತೊಂದರೆ ಆಗ್ತದೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ದಿನ ಒಂದ್ ಬಸ್ ನಲ್ಲಿ ಎರಡು ಬಸ್ ವಿದ್ಯಾರ್ಥಿ ಹೋಗ್ತಾ ಇದ್ದಾರೆ.
ಆಯ್ತು, ಮಾತಾಡ್ತಾ ಆಯ್ತು ಮರೆ.
ಅದ್ರ ಬಗ್ಗೆ ಥೋಡೆ ಆಲ್ಟರ್ನೇಟ್ ವ್ಯವಸ್ಥೆ ಮಾಡೋದು ಹೇಳ್ಬೇಕು ಮಾನ್ಯ ನರೇಂದ್ರ ಸ್ವಾಮಿ ಅವರು.
ಓಕೆ, ಅದರಲ್ಲಿ ಚರ್ಚೆ ಸ್ಟಾರ್ಟ್ ಆಗ್ಲಿ. ಇವತ್ತು ಪ್ರಾರಂಭದ ಅಷ್ಟೇ ಅಲ್ಲಿ 10 ದಿವಸ ಇದೆ, ಆಗ ಒಂದು ಹಂತಕ್ಕೆ ಬರ್ತೇವೆ. ಸ್ಟಾರ್ಟ್ ಮಾಡಿ.
ಸನ್ಮಾನ್ಯ ಅಧ್ಯಕ್ಷ, ತದನಂತರ ಎರಡನೇ ಯೋಜನೆ ನಮ್ದು ಅನ್ನಭಾಗ್ಯ ಯೋಜನೆ. ನಿಮ್ಮೆಲ್ರಿಗೂ ಕೈ ಮುಗಿದು ಕೇಳ್ಕೊತೀನಿ ವಿರೋಧ ಪಕ್ಷದವ್ರಿಗೆ, ಈ ರಾಜ್ಯಕ್ಕೆ ಅಲ್ವಾ ನಾವು ಅನ್ನಭಾಗ್ಯ ಕೊಡ್ತಾ ಇರೋದು, ನಮ್ ಜನಕ್ಕೆ ಅಲ್ವಾ ನಾವು ಕೊಡ್ತಾ ಇರೋದು? ಆ 10 ಕಿಲೋಗೆ ಕೇಂದ್ರಕ್ಕೆ ನಾವು ಹಣ ಕೊಡ್ತೀವಿ, ಅಕ್ಕಿ ಕೊಡಿ ಅಂತಂದ್ರೆ ನಾವು ಭಾರತೀಯರಲ್ವಾ? ನಾವು ಈ ದೇಶದ ಪಾಲ್ ಪಡೆಯೋದಕ್ಕೆ ಯೋಗ್ಯತೆ ಇಲ್ವಾ? 34 ರೂಪಾಯಿ ಕೊಡ್ತೀವಿ ನಮ್ಗೆ ಅಕ್ಕಿ ಕೊಡಿ ಅಂದ್ರೆ ನೀವು ಕೊಡಲ್ಲ, 29 ರೂಪಾಯಿಗೆ ಭಾರತ್ ಅಕ್ಕಿ ಅಂತ ನೀಡ್ತಾ ಇದ್ದೀರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ಸೇಮ್ ಸೇಮ್ ನಮ್ ಜನಕ್ಕೆ ಅನ್ನ ಭಾಗ್ಯಕ್ಕೆ ಮೋಸ ಮಾಡ್ತಿರೋದನ್ನ ನೀವೇ ಸಾಕ್ಷಿ ಕರ್ಸಿದ್ರಿ. ಈಗ 29 ರೂಪಾಯಿಗೆ ಅಕ್ಕಿ ತಗೊಳ್ಳಿ ಅಂತ, ನಾವು 34 ರೂಪಾಯಿ ನಿಮ್ಗೆ ಕೊಡ್ತೀವಿ ಕೊಡ್ರಪ್ಪ ಅಂದ್ರೆ ಆ ಜನರಿಗೆ ಫ್ರೀಯಾಗಿ ಅಕ್ಕಿ ಕೊಡಕ್ಕೆ ನಾವು ತಯಾರು ಮಾಡಿರತಕ್ಕಂಥ ಯೋಜನೆ ಅದು.
ನರೇಂದ್ರ ಸ್ವಾಮಿ ಅವರು, ನೀವು 10 ಕೆಜಿ ಹೇಳಿದ್ರಿ, 5 ಕೆಜಿ ನರೇಂದ್ರ ಮೋದಿ ಅವರು ಕೊಡ್ತಾ ಇದ್ದಾರೆ, 10 ಕೆಜಿ ಹೇಳಿದ್ರೆ ಅದು 5 ಕೆಜಿ
ನಾವು ಮುಕ್ತವಾಗಿ ಅಕ್ಕಿ ಕೊಡ್ತೀವಿ ಅಂತಿದ್ದೀವಿ, ನಿಮಗೆ ದುಡ್ಡು ಕೊಡ್ತೀವಿ.
5 ಕೆಜಿ
5 ಕೆಜಿ
ನಿಮಗ.
ಪಡಿತರ ವಿತರಣೆ ಜವಾಬ್ದಾರಿ ನಮ್ಗೆ.
5 ಕೆಜಿ ಅಕ್ಕಿ ಅಕ್ಕಿ
ಪಡಿತರ
ಅಕ್ಕಿಯಲ್ಲಿ ಮೂರೇ ಕೊಡ್ತಾ ಇರೋದು.
ನಾವು ಘೋಷಣೆ
5 ಕೆಜಿ ಅಕ್ಕಿಯಲ್ಲಿ
ನೀವು ಎಷ್ಟು ಕೆಜಿ ಕೊಡಕ್ ಕೊಟ್ಟಿದ್ರಿ?
1 ಕೆಜಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ,
ನೀವು ಅರ್ಥ ಮಾಡ್ಕೊಳ್ಳಿ.
ಒಂದೇ 1 ಕೆಜಿ ಕೊಡಕ್ ಆಗ್ತಾ ಇಲ್ಲ, 5 ಕೆಜಿ ಕೂಡ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ
ಹೌದು ಸ್ವಾಮಿ,
ಮೂರೇ.
ಕೇಂದ್ರದಲ್ಲಿ
ಮಾತಾಡ್ಲಿಕ್ಕೆ ಅದ್ರ ಬಗ್ಗೆ
ಹೆಂಗ್ ಮಾತಾಡಕತ್ತೀರಿ ನೀವು?
ಇದು ನಿಮ್ಮ ಘೋಷಣೆ.
ಒಂದ ಕೆಜಿ
ಕೇಂದ್ರ ತಮ್ಮ ಸ್ವಂತ ಬಲದಿಂದ ಇಲ್ಲ,
ಮನಮೋಹನ್ ಸಿಂಗ್.
ಇನ್ಎರಡು ಕೆಜಿ
ರಾಜ್ಯಗಳ ಒಕ್ಕೂಟ ಅದು.
ಛತ್ತೀಸ್ಗಢ ನಿಮ್ಮ ಸರ್ಕಾರ ಇತ್ತಲ್ಲ, ಛತ್ತೀಸ್ಗಢದಲ್ಲಿ ನಿಮ್ಮ ಮುಖ್ಯಮಂತ್ರಿ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಅಕ್ಕಿ ಬೆಳೆಯುವಂತ ರಾಜ್ಯ, ಅಲ್ಲಿಂದ
ಕೇಂದ್ರ ಇಲ್ಲ, ಎಲ್ಲ ರಾಜ್ಯಗಳ ಸಂಪನ್ಮೂಲ ಅದು. ಸುರೇಶ್ ಗೌಡ್ರು, ಬೆಲ್ಲದ್ ಸರ್,
3 ಕೆಜಿ ಕೊಡ್ತಾ ಇದ್ದೀರಾ, 5 ಕೆಜಿ ಎಲ್ಲಿ?
ತಗೊಂಡ್ಬರ್ಬೋದಿತ್ತಲ್ಲ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಮಾತಾಡ್ಲಿ ಮಾತಾಡ್ಲಿ,
ನಿಮಗೆ ಯಾಕೆ ತಗೊಂಬರ್ಬೇಡ ಅಂತ ಹೇಳಿದ್ರು?
ಒಂದ್ ನಿಮಿಷ.
ನೀವು ಅಕ್ಕಿ ಕೊಟ್ಟದ್ದು ಹೇಳ್ರಿ.
ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷ, ತೆಗಡಿಗೆ
ಎಲ್ಲ ಇನ್ನ 5 ಕೆಜಿ ಅಡಿಷನಲ್ ಆಗಿ ನಾವು ಕೊಡ್ತೀವಿ ಅಂದದ್ದು 10 + 5 10 ಕೊಡ್ತೀವಿ ಅಂದದ್ದು.
ಶಿವಲಿಂಗೇಗೌಡ್ರು, ಶಿವಲಿಂಗೇಗೌಡ್ರು ಕೂತ್ಕೊಳ್ಳಿ, ಆಯ್ತು.
ಒಳ್ಳೆಯ ಎಲ್ಲಿದೆ ಅದು?
ಇಲ್ಲ, ಅದನ್ನ 5 ಕೆಜಿ ಮೊದ್ಲು ಕೊಡ್ರಿ ನೀನು.
ಮೋದಿ ಅವ್ರದಿಂದ 10 ಕೆಜಿ ಕೊಡ್ತೀವಿ ಅಂತ ಹೇಳಿದ್ರೆ ಎಲ್ಲಿದೆ?
ಜಯವಾಗ್ಲಿ ಅನ್ನೋದಾದ್ರೆ ಮೊದ್ಲು 10 5 ಕೆಜಿ ಅಕ್ಕಿ ಕೊಡಿ.
ಶಿವಲಿಂಗೌಡ್ರು ಒಳ್ಳೆಯ ವಿಚಾರ ಹೇಳಿದ್ರಿ ನೀವು ಒಪ್ಕೊಂಡ್ರು.
34 ರೂಪಾಯಿಗೆ 5 ಕೆಜಿ ಅಕ್ಕಿ ಕೊಡಿ. ಭಾರತ ಮಾತೆ ಜಯವಾಗ್ಲಿ.
ಅಧ್ಯಕ್ಷರೇ,
ನಾವು ಭಾರತ ನಾವು ಭಾರತ ದೇಶದಲ್ಲಿ ಹುಟ್ಟಿದೀವಿ ನಾವು.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಮಾತಾಡೋರಂತೆ. ನಿಮ್ಗೆ ಅವಕಾಶ ಕೊಟ್ಟಾಗೆಲ್ಲ ನಿಮ್ಗೆ ಉತ್ತರ ಮಾಡೋರಂತೆ.
ಭಾರತ ದೇಶದ
ಅರವಿಂದ್,
ಶಿವಲಿಂಗೇಗೌಡ್ರು ಕೂತ್ಕೊಳ್ಳಿ,
29 ಕೊಡ್ತಾ ಇದಾರೆ, 34 ನಾವು ಕೇಳಿದ್ರೆ 5
ಶಿವಲಿಂಗೌಡ್ರ ಮುಖ್ಯಮಂತ್ರಿಗಳಿಗೆ ಹೇಳಿ
ಫುಡ್
ಕೆಜಿ
10 ಕೆಜಿ ನೀವು ಹೇಳಿದ್ದು
ಸೆಕ್ಯೂರಿಟಿ ಬಿಲ್
ಶಿವಲಿಂಗೇಗೌಡ್ರೆ
ಎಲ್ಲದಿರ ಅಂತ ಕೇಳ್ರಿ ಅವ್ರಿಗೆ.
ಮನಮೋಹನ್ ಸಿಂಗ್ ಅವರ ಸರ್ಕಾರ ಫುಡ್ ಸೆಕ್ಯೂರಿಟಿ ಬಿಲ್ ತಂದಿತ್ತು.
5 ಕೆಜಿ ಅಕ್ಕಿ 34 ಕೊಡ್ತಾ ಇದಾರೆ, 29 ಮಾರ್ತಾ ಇದಾರಲ್ರಿ.
ನಿಮ್ ಮೋದಿ ಅವರೆಲ್ಲ ತಂದಿದ್ದು
34 ಕೊಡ್ರಿ, ನಾಳೆ ಬೆಳಿಗ್ಗೆ ಮತ್ತೆ 5 ಕೆಜಿ ಅಕ್ಕಿ ಕೊಡ್ತೀವಿ.
ಮಾತಾಡಿ. Narendraswamy ಅವರೇ,
ಫುಡ್ ಸೆಕ್ಯೂರಿಟಿ ಬಿಲ್ ತಂದಿದ್ದು ಮನಮೋಹನ್ ಸಿಂಗ್ ಸರ್ಕಾರ, ನಿಮ್ ಸರ್ಕಾರ ಅಲ್ಲ.
ಈ ರಾಜ್ಯದ ಜನತೆ 5 ಕೆಜಿ ಅಕ್ಕಿ 100 ಕೊಡ್ತೀವಿ, 34 ರೂಪಾಯಿ 5 ಕೆಜಿ ಅಕ್ಕಿ
ನಾವು ಕೊಟ್ಟಂತ ಮುಂದುವರ್ಸಿದ್ರಷ್ಟೇ.
10 ಕೆಜಿ ಎಲ್ಲೈತಿ ನಿಮ್ದು?
ಮಾರಾಟ ಇಟ್ಕೊಂಡಿದ್ದೀರಿ, ಫ್ರೀಯಾಗಿ ಕೊಡೋದು ರೈತರಿಗೆ
ಅದಕ್ಕೆ ಉತ್ತರ ಕೊಡಿ.
ಫುಡ್ ಸೆಕ್ಯೂರಿಟಿ ಬಿಲ್ ತಂದಿದ್ದು ಯಾರು?
ಕೊಡ್ತಾ ಅದು
10 ಕೆಜಿ ಹೇಳ್ತಿರಲ್ಲ, ಎಲ್ಲೋತು?
ಫುಡ್ ಸೆಕ್ಯೂರಿಟಿ ಬಿಲ್ ತಂದಿದ್ದಾರ್ರಿ?
ಮನಮೋಹನ್ ಸಿಂಗ್ ಮಾಡೋ ಇದ್ದದ 5 ಕೆಜಿ.
10 ಕೆಜಿ ಕೊಡ್ತೀವಿ ಎಲ್ಲೋಯ್ತು?
ಶಿವಲಿಂಗೇಗೌಡ್ರೆ, ನಿಮ್ಗೆ ಜಾಸ್ತಿ ಆಯ್ತು, ಕೂತ್ಕೊಳ್ಳಿ, ಮಾತಾಡಿ ಕೊಡಿ.
ನಾವು ಮಾಡೇ ಮಾಡ್ತೇವೆ.
ಮನಮೋಹನ್ ಸಿಂಗ್ ಸರ್ಕಾರ, ನಿಮ್ ಸರ್ಕಾರ ಅಲ್ಲ.
5 ಕೆಜಿ ಮೊದ್ಲು ಬರ್ತಾವೆ, ಇನ್ನು 5 ಕೆಜಿ ಕೊಡ್ತೀವಿ, ಅದನ್ನ ಕೊಡಿ ಅಂತ ನಾವು ಕೇಳಿದ್ದು.
ಇವ್ರು ಕೊಡ್ತಿದ್ರು.
ಕೊಡೋದ್ ಬಿಟ್ರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲೆಟ್ರ್ ಬರ್ದು ಕೊನೆಗೆ ಕದ್ಬಿಟ್ರು ಹೆಸರು ಬರುತ್ತೆ ಅಂತ ಕದ್ದೋದ್ರಲ್ಲ.
ಆಮೇಲೆ ನೀವು ಮಾತೆತ್ತಿದ್ರೆ ನರೇಂದ್ರ ಮೋದಿ
ಭಾರತ ಮಾತೆಗೆ ಜೈವಾತಿ ಅಂತಿರಲ್ಲ, ನಾವೇನ್ ಭಾರತ ಮಾತೆ ಮಕ್ಕಳಲ್ವಾ ಹಂಗಾರೆ?
ಅಲ್ಲ, ಮಾತೆತ್ತಿದ್ರ ನರೇಂದ್ರ ಮೋದಿ
ಭಾರತ ಮಾತೆ ಮಕ್ಕಳು ಅಲ್ವೇನ್ರಿ ನಾವು?
10 ಕೆಜಿ ಅಂತ ಹೇಳಿದ್ರಲ್ಲ, ನರೇಂದ್ರ ಮೋದಿ ಅವ್ರು ಕೊಡ್ತಾ ಇರೋ 5 ಕೆಜಿ ಅಲ್ದ 10 ಕೆಜಿ ಕೊಡ್ತೇವೆ ಅಂತ ಹೇಳಿದ್ರೆ ಎಲ್ಲಿದೆ? 1 ಕೆಜಿನೂ ಕೊಡ್ತಾ ಇಲ್ಲ.
ಆ 5 ಕೆಜಿ ಇವರು ಬೆಲ್ಲದವ್ರೆ, ಇದು ಇವ್ರದ್ದು
ಎಲ್ಲದಾರ ಹಲೋ ಅರವಿಂದ್ ಅವರ, ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದಿದ್ದು ಮನಮೋಹನ್ ಸಿಂಗ್ ಅವರು, ನಿಮ್ ಸರ್ಕಾರ ಅಲ್ಲ.
ಅಭಯ.
ಅದನ್ನ ಇಂಪ್ಲಿಮೆಂಟ್ ಮಾಡಿದವ್ರು ಯಾರು?
ನಮ್ಗೆ ಕೊಟ್ಟಿದ್ದಂತ ಆಕ್ಟ್ ನೀವು ಮುಂದುವರ್ಸ್ಕೊಂಡು
ಅದನ್ನ ಇಂಪ್ಲಿಮೆಂಟ್ ಮಾಡಿದವ್ರು
ಬೆಲ್ಲದವರು, ನಮ್ಮ ಡೆಪ್ಯೂಟಿ ಸ್ಪೀಕರ್ ಹಾಕಿ, ಡೆಪ್ಯೂಟಿ ಅಪೋಸಿಷನ್ ಲೀಡರ್
ಫುಡ್ ಸೆಕ್ಯೂರಿಟಿ ಆಕ್ಟ್ ಇಂಪ್ಲಿಮೆಂಟ್ ಮಾಡಿದವ್ರು ಯಾರು?
ನೀವು ಬಂದ ಮೇಲೆ ಬಂದಿದ್ದಲ್ಲ ಅದು.
ನಮ್ ಸರ್ಕಾರ ಇಂಪ್ಲಿಮೆಂಟ್ ಮಾಡ್ತು.
ಎಲ್ಲ ನಾವು ಮಾಡಿದ್ದ ಯೋಜನೆಗಳು ಮುಂದುವರ್ಸಕತ್ತೀರಷ್ಟೇ ನೀವು.
ಏನ್ ಮಾತಾಡಕ್?
ಕಾನೂನು ಮಾಡ್ಕೊಂಡು ಅಲ್ಲ, ಇಂಪ್ಲಿಮೆಂಟ್ ಮಾಡ್ಬೇಕಲ್ಲ, ಇಂಪ್ಲಿಮೆಂಟ್ ನಮ್ ಸರ್ಕಾರ ಮಾಡ್ತಾವ.
ವಿಶ್ವನಾಥ್ ಅವರು ದಯವಿಟ್ಟು ಕೂತ್ಕೊಳ್ಳಿ, ಬೆಲ್ಲದವ್ರು ಕೂತ್ಕೊಳ್ಳಿ. ಯಾವ ರೀತಿ ಈ ತರ ಮಾತಾಡ್ತಿದ್ದೀರಿ? Narendraswamy ಅವ್ರು ಮಾತಾಡಿ, ನೀವು ಕಂಟಿನ್ಯೂ ಮಾಡಿ, ನೀವು ಈಲ್ಡ್ ಆಗ್ಬೇಡಿ.
ಸನ್ಮಾನ್ಯ ಅಧ್ಯಕ್ಷ, ಅಲ್ಲಲ್ಲ, ಸ್ವಲ್ಪ ಬೆಲ್ಲದವ್ರ ಕಂಡ್ರೆ ಒಂಚೂರು ಪ್ರೀತಿ, ಅವ್ರು ಆಗಾಗ ಬೆಲ್ಲ ಕೊಡ್ತಾ ಇರ್ತಾರೆ, ಅದಕ್ಕೆ ನಾನು ಬೇಡ ಅನ್ನಲ್ಲ. ಆ ಬೆಲ್ಲದ ಸವಿನ ಸವಿತಾ ನಾನು ಮಾತಾಡ್ತೀನಿ.
ಬಿಜೆಪಿ ಕೊಡ್ಬೇಕಾಯ್ತು ಬಿಜೆಪಿ.
ಅನ್ನಭಾಗ್ಯ ಯೋಜನೆ ವಿಚಾರದಲ್ಲಿ ನಾವು ದಯವಿಟ್ಟು ಯೋಚನೆ ಮಾಡಿ. ಇದರಲ್ಲಿ ಕ್ಷುಲ್ಲಕವಾದಂತ ವಿಚಾರಗಳು ಬೇಡ, ನಮ್ಮಲ್ಲಿ ತಾರತಮ್ಯ ಬೇಡ. ಬಡವರು ಕೊಡ್ತಾ ಇರ್ತಕ್ಕಂಥ ಯೋಜನೆ ಇದು. ನಿಮ್ಮಲ್ಲಿ ಟೀಕೆ ಟಿಪ್ಪಣಿಗಳಿದ್ರೆ ಬೇರೆ ವಿಚಾರ, ಆದ್ರೆ ಬಡವರ ಕಲ್ಯಾಣ ಕಾರ್ಯಕ್ರಮಗಳಲ್ಲಿ ನಮ್ಮಲ್ಲಿ ಭೇದ ಮರೆತು ನಾವೆಲ್ಲರೂ ಒಂದಾಗಿ ನಾವು ಇದನ್ನ ಜಾರಿ ಕೊಡೋದಕ್ಕೆ ಪ್ರಯತ್ನ ಮಾಡೋಣ. ಭಾರತಕ್ಕೆ ಭಾರತೀಯರಿಗೆ ದೊರಬೇಕಾದ್ರೆ ಮುಕ್ತವಾಗಿ ಕೊಡೋದಕ್ಕೆ.